ನಮ್ಮ ಚಿಕ್ಕಪ್ಪ ಮಗನೇ ಅವನು. ಏನೋ ಒಂದು ಹದಿನೈದು ವರ್ಷದಿಂದ ಅವನು ಕ್ರಷರಲ್ಲಿ ಕೆಲಸ ಮಾಡ್ತಾಯಿದ್ದ. ಕೆಲಸ ಮಾಡ್ತಾಯಿದ್ರೆ ಏನಾಗಿದೆ ಅಂತಂದರೆ, ಅವನು ಫೋನಲ್ಲಿ ಏನೇ ಆಗಲಿ ನೋಡೋದಾಗಲಿ ಏನೂ ಮಾಡ್ತಾ ಇರಲಿಲ್ಲ. ಬಟ್ ಏನಂತಂದರೆ ಅವನು ಅನ್ಎಕ್ಸ್ಪೆಕ್ಟೆಡ್ ಏನಾಗಿದೆ ಅಂತಂದರೆ, ಅವನು ಯಾವಾಗಲೂ ಒಂದು ಹೋಟೆಲಲ್ಲಿ ಯಾವಾಗಲೂ ಊಟ ಟಿಫನ್ನು ಲೇಬರ್ಸ್ಗೆ ಟಿಫನ್ ತೊಗೊಂಡು ಹೋಗ್ತಾ ಇದ್ದ. ಆ ಹೋಗೋ ಸಂದರ್ಭದಲ್ಲಿ ಅಲ್ಲಿ ಸೆಂಟ್ರಲ್ಲಿ ಒಂದು ರೋಡ್ ಬರುತ್ತೆ, ಮೂರು ರೋಡು ಕಟ್ಟಾಗುತ್ತೆ. ಆ ರೋಡ್ ಕಟ್ಟಾಗೋ ಜಾಗದಲ್ಲಿ ಏನಾಗಿದೆ ಅಂತಂದರೆ, ಇವನು ಈ ಕಡೆಯಿಂದ ಟಿಫನ್ ತೊಗೊಂಡು ಹೋಗ್ತಾ ಇದ್ನಂತೆ. ಸೊ ಅದು ನಾನು ನೋಡಿಲ್ಲ, ನಮ್ಮ ಫ್ರೆಂಡು ಫೋನ್ ಮಾಡಿದಾಗ ಹೇಳಿದ್ರು. ಅಲ್ಲಿ ಆ ಕಡೆಯಿಂದ ಅವನು ಫೋನ್ ಇಟ್ಕೊಂಡು ಬರ್ತಾ ಇದ್ನಂತೆ. ಆ ಹಿಂದೆ ಹಿಂದೆ ಅವನು ಫೋನ್ ಹಿಡ್ಕೊಂಡು ಡ್ರೈವರು ಅಲ್ಲಿ ಜೋರಾಗಿ ಬರ್ತಾ ಇದ್ನಂತೆ.
ಯಾರು ಅಂದ್ರೆ ಟಿಪ್ಪರ್ ಓಡಿಸ್ಕೊಂಡು
ಟಿಪ್ಪರ್ ಓಡಿಸ್ಕೊಂಡು ಫೋನ್ ಹಿಡ್ಕೊಂಡು ಬರ್ತಾ ಇದ್ನಂತೆ. ಇವನು ಪಾಪ ಈ ಕಡೆಯಿಂದ ಗಾಡಿ ಹೋಗ್ತಾ ಇರುವಾಗ ಅವನು ಈ ಥರ ಕೈ ಅಂದಂತೆ. ಅವನು ಬಂದರೆ ಜೋರಾಗಿ ಬಂದಿದ್ದು ಗುದ್ಬಿಟ್ನಂತೆ. ಗು ಗುದ್ದ ತಕ್ಷಣ ಏನಾಯ್ತು ಅಂತಂದರೆ, ಅವನು ಕೆಳಗಡೆ ಬಿದ್ದು ಅವನ ಮೇಲೆ ಚಕ್ರ ಹತ್ಬಿಟ್ಟು ಅವನು ಅಲ್ಲೇ ಸ್ಪಾಟಲ್ಲಿ ಡೆತ್ ಆಗಿದ್ದಾನೆ. ಸೊ ಅವನಿಗೆ ಪಾಪ ಸರ್, ಅವನಿಗೆ ಇಬ್ಬರು, ಒಬ್ಬ ಗಂಡು ಮಗು ಒಬ್ಬ ಹೆಣ್ಣು ಮಗು, ತುಂಬ ಕಷ್ಟದಲ್ಲಿದ್ದ. ಇವಾಗ ಸ್ವಲ್ಪ ರಿಕವರ್ ಆಗಿ ಏನೋ ಸ್ವಲ್ಪ ಅವನ ಜೀವನ ಅವ್ನು ಮಾಡ್ಕೊತಾ ಇದ್ದ. ಅವನು ಅಷ್ಟು ಆ ಥರ ರ್ಯಾಶ್ ಆಗಿ ಓಡಿಸೋನಲ್ಲ, ಅವನೇನು ಇದು ಅವನು ಮಾಡ್ತಾ ಇದ್ದ ಸರ್.
ಅಕ್ಕ ಮತ್ತೆ ತಂಗಿ ಇಬ್ರು ಅವ್ರ ಮೇಲೆ ಡಿಪೆಂಡ್.
ಅವನಿಗೆ ತುಂಬ ಕಷ್ಟ ಆಗಿದೆ ಸೊ ನಿಜವಾಗ್ಲೂ ಅದೇನಿದ್ರು ಅವನಿಗೆ ಏನು ಒಂದು ಪರಿಹಾರ ಅನ್ನೋದಿದೆಯೋ ಅವ್ರ ಮಕ್ಕಳಿಗೆ ತಲುಪಬೇಕು. ಅವ್ನಿಗೆ ಏನಿದ್ರು ದಯವಿಟ್ಟು ಎಲ್ಲ ಸೇರಿ ಅವನಿಗೆ ಆ ಮಾಲೀಕರ ಹತ್ರ ಆ ಕ್ರಷರ್ ಏನಿದೆಯೋ ಅವ್ರ ಹತ್ರನೂ ಮಾಡಬೇಕು. ಮತ್ತು ಆ ಒಂದು ಡ್ರೈವರ್ ಏನು ಮಾಡಿದಾನೋ ಅವ್ರ ಹತ್ರನೂ ತಿಳ್ಕೊಂಡು ಸೊ ಅವ್ನಿಗೆ ಏನಿದೆಯೋ ಅದು ಕಟ್ಕೊಡ್ಬೇಕು ಸರ್. ತುಂಬ ಇದು ದುಃಖದ ವಿಷಯ ಸರ್, ಇದು ತಿಳ್ಕೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಅವನು ಅಂತ ಜೋರಾಗಿ ಓಡಿಸೋನಲ್ಲ ಬೈಕು, ನಿಧಾನವಾಗಿ ಹೋಗೋವನು. ಅದೇನೋ ಏನಾಯಿತೋ ಅಂತ
ಒಟ್ಟಾರೆ ಟಿಪ್ಪರ್ ಚಾಲಕ ಮೊಬೈಲ್ ಮಾತಾಡ್ಕೊಂಡು ಬಂದಿರೋದ್ರಿಂದ ಈ ಆಚಾರ.
ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ನಂತೆ. ಇವನು ಪಾಪ ಕೈ ಹಿಂಗೆ ಅಂದಂತೆ, ಅಂತ ಇದ್ರೆ ಜೋರಾಗಿ ಬಂದಿದ್ದು ಅವನು ಗುದ್ಬಿಟ್ನಂತೆ. ಅವನೇನು ಆ ಥರ ಗುದ್ದ ತಕ್ಷಣ ಏನು ಮಾಡೋಕ್ಕಾಗುತ್ತೆ ಸರ್, ಅವನು ಕೆಳಗಡೆ ಸಿಕ್ಕಾಕೊಂಡು ತುಂಬ ಕಷ್ಟಪಟ್ಟಿದ್ದಾನೆ ಸರ್.
ಎಷ್ಟೊತ್ತಿಗಾಗಿದೆ ಈ ಘಟನೆ?
ಇದೇನು ಎಂಟೂವರೆ ಆ ಸಂ ಸಂದರ್ಭದಲ್ಲಿ ಆಗಿದೆ ಅಂತೆ. ಎಂಟೂವರೆ ಇದರಲ್ಲಿ ಅವನು ಎಲ್ಲ ಟಿಫನ್ ಎಲ್ಲ ಕಟ್ಸ್ಕೊಂಡು ಬರ್ತಾ ಇದ್ರೆ ಹಂಗಾಗ್ಬಿಟ್ಟಿದೆ
ಲಾರಿ ಯಾರಿಗೆ ಸೇರಿದ್ದು?
ಸರ್. ಜೆ ಪಿ ಪಿ ಗೋಡನ್ ಅಂತೆ ಅವ್ರಿಗೆ ಸೇರುವಂಥದ್ದು. ಸೊ ಕ್ರಷರ್ ಪಾಪ ಇವನು ಬೇರೆ ಕ್ರಷರಲ್ಲಿ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದ ಸರ್. ಜೆ ಪಿ ಪಿ ಗೋಡನ್ ಅಂತೆ, ವೆಂಕಟೇಶ್ವರ ಅಂತಬಿಟ್ಟು
ಅಲ್ಲ ಅಲ್ಲ ವೆಂಕಟೇಶ್ವರ
ವೆಂಕಟೇಶ್ವರ ಕ್ರಷರಲ್ಲಿ ಅವನ್ನ ಕೆಲಸ ಮಾಡ್ತಾ ಇದ್ದ.
ವೆಂಕಟೇಶ್ವರ ಕೆಲಸದಲ್ಲಿ ಇವನು ಕೆಲಸ ಮಾಡ್ತಾ ಇದ್ದು.
ಅವ್ರ ಮಾಲೀಕರಿಗೆ ಈ ವಿಚಾರ ಗೊತ್ತಾ?
ಜೆ ಸರ್ ಗೋ ಹೇಳಿದಾರಂತೆ, ಅವ್ರು ಇನ್ನೂ ಬಂದಿಲ್ಲ. ಹೇಳಿದ್ರು ಏನೋ ಅವರು ನೆಗ್ಲೆಕ್ಟ್ ಆಗಿ ಇದು ಮಾಡಿಕೊಂಡು ಇದಾರಂತೆ. ಸೊ ಬಂದು ಇದನ್ನು ನೋಡಬೇಕಾಗಿತ್ತು, ಅವರು ಇಲ್ಲ ಬರ್ಲಿ ಬರ್ಲಿ ಬಂದಿಲ್ಲಂತೆ. ಆ ಡ್ರೈವರು ಅಲ್ಲಿಂದ ನಾಪತ್ತೆ ಆಗಿದ್ದಾನೆ, ಪರಾರಾಗಿ ಅವನು ಸಿಕ್ಕಿಲ್ಲ.
ಒಂದ್ ವೇಳೆ.
ಹೆಂಡತಿ ಮಕ್ಕಳಿಗೆ ಒಂಬತ್ತು ವರ್ಷದಿಂದ ಒಂದು ಮಗುಗೆ ಒಂಬತ್ತು ವರ್ಷ, ಇನ್ನೊಂದು ಮಗುಗೆ ಐದು ವರ್ಷ. ಐದು ವರ್ಷ. ಬಿಟ್ಬಿಟ್ಟು ಒಂದು ಲಾರಿ ಒಂದು ಜೋರಾಗಿ ಸಂಡೆ ಅಲ್ಲ, ಯಾವ್ದು ಇರಲ್ಲ ಅನ್ನೋದು.
ಇಲ್ವಾ ಹೆಂಗಸರು?
ಒಂದ್ ವೇಳೆ ಅವ್ರು ಏನಾದ್ರು ಪರಿಹಾರಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಮೀನಾಮೇಷ ಎಣಿಸಿದ್ರೆ ನೀವೆಲ್ಲ ಏನ್ ಮಾಡಕ್ಕೆ ಸಾಧ್ಯತೆ ಇದೆ?
ಸರ್, ಏನು ಮಾಡೋಕ್ಕಾಗಲ್ಲ. ಈಗ ಇವಾಗ ಪ್ರಾಣ ಹೋಗಿರೋದು ಮತ್ತೆ ಬರಲ್ಲ. ಬಟ್ ಅವ್ರಿಗಿರೋರ್ಗಾದರೂ ಪಾಪ ಅನುಕೂಲ ಮಾಡಬೇಕು. ಅಟ್ಲೀಸ್ಟ್ ಅವ್ರಿಗೆ ಒಂದು ಎರಡು ಕೋಟಿ ಆದರೂ ಪಾಪ ಪರಿಹಾರ. ಅವನು ಇವಾಗ ದುಡಿತಾ ಇರೋನು, ತುಂಬ ಸಾಲದಲ್ಲಿ ಅವ್ನು ಪಟ್ಟು ಇವಾಗ ದುಡಿತಾ ಇರೋನು ಸರ್. ಅವ್ನಿಗೆ ಏನಾದರೂ ಮಾಡಿ ಸ್ವಲ್ಪ ಅವ್ರ ಫ್ಯಾಮ್ಲಿಗೆ ಇವಾಗಲಾದರೂ ಅವನಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಸರ್.
ನಮ್ಮ ಹೆಸರು?
ಸರ್ ಸರ್ ಅಮರ್ನಾಥ್ ಅಂತ ನಮ್ಮ ಹೆಸರು.
ಕಂಪ್ಲೇಂಟ್ ಆಗಿದೆಯಾ?
ಸರ್, ಕಂಪ್ಲೇಂಟ್ ಮಾಡಿದ್ದಾರೆ, ಎಫ್ ಐ ಆರ್ ಇದು ಮಾಡಿದ್ದಾರೆ. ಬಟ್ ಮಾಜರ್ ಅಲ್ಲಿಗೆ ಹೋಗಿದ್ದಾರೆ, ಸ್ಪಾಟ್ಗೂ ಹೋಗಿದ್ದಾರೆ. ಅದಕ್ಕೇನಿದ್ರು ಸ್ವಲ್ಪ ದಯವಿಟ್ಟು ಅವನಿಗೆ.
ಮನೆ ಕೊಸಗುಟ್ಟಳ್ಳಿಯಿಂದ ಕಷಾರ್ಗೆ ಹೋಗಿದ್ದಾನೆ. ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ತಿರ್ಗಾ ಅವ್ರು ನಾಷ್ಟಾಗ ಹೋಗಿದ್ದಾನೆ. ನಾಷ್ಟ ತಗೊಂಡಿದ್ದಾನೆ ಡ್ರೈವರ್ಗೆಗನ. ಬರೋವಾಗ ಈ ಕಡೆಯಿಂದ ಬರ್ತಾ ಇದ್ದಾಗ ಟಿಪ್ಪರ್ ಈ ಕಡೆಯಿಂದ ಬಂದಿದೆ. ಬಂದು ಆ ಟಿಪ್ಪರ್ ಡ್ರೈವರ್ ನೋಡಿಲ್ಲ, ಅವ್ನು ಫಾಸ್ಟಾಗಿ ತಿರ್ಕೊಂಡಿದ್ದಾನೆ. ಈ ಮುಂದ್ರಗೆಲ್ಲ ಇಕ್ಬಿಟ್ಟಿದೆ, ಅವ್ನು ನೋಡ್ಕೊಂಡಿಲ್ಲ. ಹಿಂದೆ ತೊಳ್ಕೊಂಡು ಬಂದಿದ್ದೆ ಗಾಡಿನೂ ಅವನು ಕೂಡ ಗಾಡಿ ಪಿಚ್ ಪಿಚ್ಚಾಗಿ ಹೋಗಿದೆ, ನೋಡ್ಕೊಂಡಿಲ್ಲ. ಅವಾಗ ನೋಡ್ಕೊಂಡು ಅವನು ಡ್ರೈವರ್ ಇಳಿದು ಹೊರಟೋಗಿದ್ದಾನೆ. ಆವಾಗ ಯಾರು ಅಲ್ಲಿ ಇದ್ದವ್ರು ನೋಡಿ ಆ ಹುಡುಗನ್ನ ಪಕ್ಕಿಟ್ಬಿಟ್ಟು ಗಾಡಿ ಅಲ್ಲೇ ಇತ್ತು, ಒಳಗಡೆನೇ ಇತ್ತು. ಅಷ್ಟೇ ಸರ್, ನಾವು ಅಲ್ಲಿಗೆ ಹೋದಾಗ ಅಷ್ಟಿತ್ತು ಅಲ್ಲಿ.
ಈಗ ಕ್ರಷರ್ ಯಾವ ಕ್ರಷರ್ ಟಿಪ್ಪರ್ ಅದು?
ವೆಂಕಟೇಶ್ವರ ಕಷಾರು ನಮ್ಮ ಹುಡುಗ ವೆಂಕಟೇಶ್ ಇದ್ದಿದ್ದು.
ಯಾರು? ಈಗ ಇವ್ರು ಕೆಲಸ ಮಾಡ್ತಾ ಇದ್ದಿದ್ದಲ್ಲಿ ಓಕೆ, ಟಿಪ್ಪರ್ ಯಾವ crusher?
ವೆಂಕಟೇಶ್ವರ ಕಷಾರು ಹ್ಞೂ. J P J P Gowda, J P P Gowda.
J P P Gowda. Okay, ಈಗ ಅವ್ರಿಗೆ ಎಷ್ಟು ಜನ ಮಕ್ಕಳು?
ಸರ್, ಹೆಣ್ಣು ಇಬ್ಬರು, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು, ಇನ್ನೂ ಸಣ್ಣ ಮಕ್ಕಳು ಸರ್.
ಸಣ್ಣ ಮಕ್ಕಳು.
ಓಕೆ, ಈಗ ನೀವು ಏನು ಆಕ್ರೋಶ ವ್ಯಕ್ತಪಡಿಸ್ತೀರಾ?
ಸರ್, ಏನು ಆಕಾಶ ಬೇಕಂದ್ರೆ ಏನು ಸರ್ ಮಾಡೋದು ಇವಾಗ? ಹಿಂಗೆ ಆಗೋಗಿದೆ, ಹೆಂಗೆ ಸರ್ ನಾವು ಏನು ಮಾಡೋದು ಹೇಳಿ ನೀವು? ಮಕ್ಕಳು ಇನ್ನೂ ಚಿಕ್ಕ ಹುಡುಗರು
ಅವನಿಗೆ ಇಬ್ಬರು ಹೆಣ್ಮಕ್ಳು.
ಕ್ರಷರ್ ಕ್ರಷರ್ ಅವ್ರಿಗೆ.
ಸರ್, ಮಕ್ಕಳು ಇನ್ನೂ ಚಿಕ್ಕ ಹುಡುಗರು, ಮಕ್ಕಳು ಚಿಕ್ಕ ಹುಡುಗರು ಪಾಪ. ಆ ಹುಡುಗಿನ ಎಲ್ಲೇ ಕೆಲ್ಸಕ್ಕೆ ಹೋಗಲ್ಲ, ಹುಡುಗಿ ಮಾಡಲ್ಲ. ಅವಾಗ ಏನು ಮಾಡ್ಬೇಕು ನೀವು ಹೇಳಿ ಸರ್, ಹೆಂಗೆ ಸರ್ ಅವ್ನು ಮಾಡೋದು?
ಹೆಂಡತಿ ಮಕ್ಕಳು ಈಗ ಒಂಬತ್ತು ವರ್ಷದಿಂದ ಒಂದು ಮಗುಗೆ ಒಂಬತ್ತು ವರ್ಷ, ಇನ್ನೊಂದು ಮಗುಗೆ ಐದು ವರ್ಷ. ಐದು ವರ್ಷ. ಒಂದು ಲಾರಿ ಒಂದು ಜೋರಾಗಿ ಸಂಡೆ ಅಲ್ಲ, ಯಾವ್ದು ಇರಲ್ಲ ಅದು ಮೊದಲು. ನಾವು ಚೆನ್ನಾಗಿರೋದು ಇಷ್ಟ ಇಲ್ಲನಪ್ಪ.
ಏನೋ ಅವ್ರು ದುಡ್ಕೊಂಡ್ ಬರ್ತಾ ಅವ್ರಿಗೆ ಜೀವದ ಅಂತಾರೆ ಯಾರು ಇಲ್ಲ.
ಊರಿಂದ ಹೋಗವನೆ, ಅಲ್ಲಿ ಯಾರೋ ಇವರು ದುಡ್ಡು ಕೊಡಬೇಕಾಗಿತ್ತು, ಅಮೌಂಟ್ ಕೊಡಬೇಕಾಗಿತ್ತು ಅಂತ ಯಲಗಳ್ಳಿನಲ್ಲಿ ಐವತ್ತು ಸಾವಿರ ಕ್ಯಾಶ್ ಕೊಡಿಸ್ಕೊಂಡು ಹೋಗಿ ಟಿಫನ್ ತಿಂದ್ಕೊಂಡು ಹೋಗವನೆ. ಹೋಗಿ ತಿರುಗಿ ಮತ್ತೆ ಅಲ್ಲಿ ಹೋಗೋವಾಗ ದಾರಿನಲ್ಲಿ ಹಿಂಗೆ ಆಕ್ಸಿಡೆಂಟ್ ಆಗಿರೋದು.
ಹೇಗಾಯ್ತು ಏನು ಅಂತ ನಿಮ್ಗೆ ಗೊತ್ತಾಯ್ತಾ?
ನಾವು ಸ್ಪಾಟ್ಗೆ ಹೋಗಿದ್ವಿ. ಈ ಕಡೆಯಿಂದ ಅವನು ಆ ಕಡೆಯಿಂದ ಬರ್ತಾವನೆ, ಈ ಕಡೆಯಿಂದ ತಿರುಗಿಸ್ಕೊಂಡು ಅಲ್ಲಿ ಗಾಡಿಗೆ ನಾವು ಫ್ರಂಟ್ ವೀಲಲ್ಲಿ ಹೊಡೆದಿದ್ದಾರೆ.
ಇವ್ರದ್ದೇನು ಗಾಡಿ?
ಯಾರ್ದು?
Two wheeler sir.
Two wheeler.
Two wheeler ಯಾವ ಕಡೆಯಿಂದ ಹೋಗ್ತಿದ್ದ?
ಈ ಕಡೆ
ಸರ್, ಇವರು ಈ ಕಡೆಯಿಂದ ಬರ್ತಾ ಇದ್ದೆ ವೆಂಕಟೇಶ್ ಅನ್ನೋ ಹುಡುಗ.
ಒಂದ್ ನಿಮಿಷ, ಅವ್ರು ಹೇಳ್ಬಿಡ್ಲಿ ಆಮೇಲೆ ನಾನು.
ಈ ಕಡೆಯಿಂದ ಲಾರಿ ಹೋಗೈತೆ, ಆ ಕಡೆಯಿಂದ ಅವನು ಬಂದವನೆ.
ಕ್ರಷರ್ ಕಡೆಯಿಂದ ಬಂದಿರೋದು ಅವರು ಹುಡುಗ, ಟೂ ವೀಲರು.
ಅವು ಕಷರ್ ಕಡೆಯಿಂದ ಬಂದವನ ಹುಡುಗ.
ಹಾ.
ಈ ಕಷರ್ ಒಳಗೆಯಿಂದ ಇಲ್ಲಿ ಟರ್ನಿಂಗ್ ತಿರ್ಕೊಳೋವಾಗ ಹ್ಞೂ
ಹೆಂಗಾಗಿತ್ತು ಅಲ್ಲಿ ನೀವು ನೋಡಿದಾಗ ಯಾವ ರೀತಿ?
ನಾವು ನೋಡಿದಾಗ ಅಲ್ಲಿ ಹುಡುಗ ಈ ಕಡೆ ಮಲಗಿಸ್ಬಿಟ್ಟಿದ್ರು. ಹೋಗುವಷ್ಟೊತ್ತಿಗೆ ಆಗಿತ್ತು. ಈ ಗಾಡಿ ಮಾತ್ರ ಕೆಳಗಡೆನೇ ಇತ್ತು, ಲಾರಿ ಕೆಳಗಡೆನೇ ಇತ್ತು.
ಅಲ್ಲೇ ಹೋಗ್ಬಿಟ್ಟಿದ್ರ ಹೇಗೆ?
ಹಾಂ, ಹ್ಞೂ, ಗಾಡಿ ಕೆಳಗಡೆನೇ ಹೋಗ್ಬಿಟ್ಟವನು. ಹ್ಞೂ.
ಸರಿ.
ಅಂದ್ಬಿಟ್ಟು ನಾವು ಚಾಲಕರು. ಕ್ರಷರ್ ಅವರು ಗಾಡಿ ಬರ್ತಾ ಇದ್ರೆ ಅರ್ಧ ಇದು ಬೈಕಾಗ ಅವ್ರು ಬರ್ತಾ ಇದ್ರು. ಅವ್ರು ನೋಡ್ಕೊಂಡಿರ ಬಂದ್ಬಿಟ್ಟು ಗುದ್ಬಿಟ್ಟು ಫ್ರಂಟ್ ವೀಲ್ ಹತ್ಬಿಟ್ಟು ಬ್ಯಾಕ್ ವೀಲ್ ಬರೋ ಗಂಟ ಹಂಗೆ ಹೊರ್ಟೋಗಾರೆ ನುಗ್ಕೊಂಡು. ನಮ್ಮ ಪ್ರ ಮಾತು ಅವ್ರು ಏನನ್ನ ನೀ ಬಂದು ಫ್ರೆಂಡ್ಸ್ ಇದ್ರೆ ಕ್ರಷರ್ ಅವರು, ನಾವು ಎಲ್ಲ ಊರವರು ಎಲ್ಲ ಲೋಕಲ್ ಅವರು ಇರೋದು. ಅಲ್ಲಿ ಲೋಕಲ್ ಅನ್ಯಾಯ ಆಗೈತೆ. ಅವ್ರು ಬರ್ದಿರಿದ್ರೆ ನಾವು ಪ್ರತಿಭಟನೆ ಮಾಡ್ತಿದ್ವಿ ಕ್ರಷರ್ ಹತ್ರ ಕುತ್ಕೊಂಡು. ಹಾಂ, ಯಾಕಂದ್ರೆ ಪಾಪ ಇನ್ನ ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿಗೆ ಏನೋ ಒಂದು ನ್ಯಾಯ ತೋರಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಾವು ಕುತ್ಕೊಂಡು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಅದು ಯಾರೇ ಬರಲಿ, ಯಾರೇ ಹೋಗ್ಲಿ,
ನಾವಂತೂ ಬಿಡಲ್ಲ ಸರ್.
ಬಿಡಲ್ಲ ಸರ್.
ನಿಮ್ಮ ಹೆಸರು?
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂದ್ಬಿಟ್ಟು.